ಅದರ ಉದ್ದೇಶ ಇಷ್ಟೇ, ಏನು ಸರ್ಕಾರ ಇತ್ತೀಚೆಗೆ ಯಾವುದೇ ಒಂದು ಸರ್ಕಾರಿ ಉದ್ಯಮಗಳನ್ನ ಹೊಸದಾಗಿ ಸ್ಥಾಪನೆ ಮಾಡಿರುವಂಥ ಉದಾಹರಣೆ ಇಲ್ಲ. ಸ್ವಾತಂತ್ರ್ಯ ಪೂರ್ವದಲ್ಲಿ ಏನೇನು ಸಂಸ್ಥೆಗಳು ಮಹಾರಾಜರ ಕಾಲದಲ್ಲಿ ಸ್ಥಾಪನೆ ಆಗಿದ್ವು, ಅದನ್ನು ಬಿಟ್ಟರೆ ಇನ್ಯಾವುದೇ ಸಂಸ್ಥೆಗಳನ್ನು ಸರ್ಕಾರ ಸ್ವಯಂ ಆಗಿ ಸ್ಥಾಪನೆ ಮಾಡಿಲ್ಲ. ಆದರೆ ಈಗಿನ ಸರ್ಕಾರ ಎಲ್ಲ ಅಭಿವೃದ್ಧಿ ಕೆಲಸಗಳಿಗೂ ನೆಪದಲ್ಲಿ ಚೆನ್ನಾಗಿ ನಡೀತಿರುವಂಥ ಸಂಸ್ಥೆಗಳನ್ನ ಮುಚ್ಚಾಕಂಥ ಕೆಲಸಗಳನ್ನ ಮಾಡ್ತಿದೆ. ಅದಕ್ಕೆ ಉದಾಹರಣೆ, ಈಗ ನಮ್ಮ ನರಸೀಪುರದಲ್ಲಿ ಕ್ರೀಡಾಂಗಣದ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಬೃಹತ್ತಾಗಿ ಇಡೀ ನರಸೀಪುರ ತಾಲೂಕಿನಾದ್ಯಂತ ಜನ ಅದಕ್ಕೆ ಬೆಂಬಲ ವ್ಯಕ್ತಪಡಿಸಿ ಕ್ರೀಡಾಂಗಣ ಬೇಕು ಅಂತ ಹೋರಾಟ ಮಾಡಿದ್ವಿ. ಅದಕ್ಕೆ ನಾವು ಬೆಂಬಲ ವ್ಯಕ್ತಪಡಿಸಿದ್ವಿ ನಮ್ಮ ಸಂಘಟನೆಯಿಂದನೂ. ಹಾಗೆ ನಮ್ಮದು ಎಲ್ಲ ಪ್ರತಿಯೊಬ್ಬರದ್ದು ಯಾರ್ದು ವಿರೋಧ ಇಲ್ಲ. ಆದರೆ ಅದರ ಬೆಳವಣಿಗೆ ಏನು, KSIC ಜಾಗದಲ್ಲಿ, ಕರ್ನಾಟಕ ಸಿಲ್ಕ್ ಬೋರ್ಡು ಜಾಗದಲ್ಲಿ ಅದನ್ನು ಕ್ರೀಡಾಂಗಣ ಮಾಡಬೇಕು ಅಂತ ನಿನ್ನೆ ಮಾನ್ಯ ಯತೀಂದ್ರ siddaramaiah ಸಾಹೇಬರು ಮತ್ತು ಜಿಲ್ಲಾಧಿಕಾರಿಗಳು ಎಲ್ಲ ಅದನ್ನು ಸ್ಥಳ ಪರಿಶೀಲನೆ ಮಾಡಿ KSICಲಿರುವ ಒಂದು 6 ಎಕರೆ ಅಷ್ಟು ಜಾಗನ ಕ್ರೀಡಾಂಗಣಕ್ಕೆ ಬಿಟ್ಕೊಡಿ ಅಂತ ಚರ್ಚೆ ಮಾಡಿದ್ದಾರೆ. ಇದಕ್ಕೆ ನಮ್ಮ ವಿರೋಧ ಆಯ್ತಾ. ಈಗಾಗಲೇ ಅವ್ರು ಏನು ಮಾತಾಡಿದ್ರು, ಚರ್ಚೆ ಮಾಡಿದಾಗ, ಹೋರಾಟ ಶುರು ಮಾಡಿದಾಗಲೂ APMC ಆವರಣದಲ್ಲಿ APMC ಜಾಗನ ಮತ್ತು ಬೇರೆ ಬೇರೆ ತೋಟಗಾರಿಕೆ ಇಲಾಖೆ ಜಾಗಗಳಲ್ಲಿ ನಾವು ಸ್ಥಾಪನೆ ಮಾಡಬೇಕು, ಕ್ರೀಡಾಂಗಣ ನಿರ್ಮಾಣಕ್ಕೆ ಕೊಡಬೇಕು ಅಂತ ಮಾಡಿದರು. ನಾವು ಅದನ್ನು ನೋಡಿದ್ದೀವಿ. ಈಗಾಗಲೇ ತಮ್ಮ ಮಾಧ್ಯಮ ಮಿತ್ರರಿಗೂ ಗೊತ್ತು, ಎಲ್ಲ ಹಂತದಲ್ಲೂ ಕ್ರೀಡಾ ಇಲಾಖೆ ಆಯುಕ್ತರು, ಮೊನ್ನೆ ಜಿಲ್ಲಾಧಿಕಾರಿಗಳು ಎಲ್ಲ ಮೊನ್ನೆ ಮುಖ್ಯಮಂತ್ರಿಗಳಿಂದೆಲ್ಲ ಲೆಟರ್ ಕರೆಸ್ಪಾಂಡೆನ್ಸ್ ಆಗಿ ಆ ಜಾಗ ಇನ್ನೇನು ಹ್ಯಾಂಡ್ ಓವರ್ ಮಾಡೋದಷ್ಟೇ ಬಾಕಿ ಇರೋದು. ಆದರೆ ಆ ಹಂತದಲ್ಲಿ ಅಲ್ಲಿರೋ ರೈತರು, APMC ರೈತರುಗಳು ಏನು ಹೆಚ್ಚಿನ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ರು ಜಾಗ ಕೊಡೋಕೆ ಅನ್ನೋದಕ್ಕೋಸ್ಕರ, ಅದ್ರ ಬದಲಾಗಿ ಇಲ್ಲಿ KSICD ಈ ಜಾಗನ ತಗೋಬೇಕು ಅಂತ ಯಾರು ಐಡಿಯಾ ಕೊಟ್ಟರು ಗೊತ್ತಿಲ್ಲ. ದಿಢೀರಂತ ಭೇಟಿ ಕೊಟ್ಟರು, ಈ ಜಾಗ 6 ಎಕರೆ ಬರೆದು ಬಿಡೋಣ ಕ್ರೀಡಾಂಗಣಕ್ಕೆ ಅಂತ. ಆದರೆ ಇವತ್ತು ದಿನ ಕಳೆದ 3 ದಿನದಿಂದ ಮೊನ್ನೆ ಸಚಿವರು ವೆಂಕಟೇಶ್ ಅವರು, ಪಶುಸಂಗೋಪನೆ ಮತ್ತು ರೇಷ್ಮೆ ಖಾತೆ ಮಂತ್ರಿಗಳು ವಿಯೆಟ್ನಾಂಗೆ ಹೋಗಿದ್ದಾರೆ. ಸಿಲ್ಕ್ ಬೋರ್ಡ್ ಚೇರ್ಮನ್ ವಿಯೆಟ್ನಾಂಲಿದ್ದಾರೆ, MD ವ್ಯವಸ್ಥಾಪಕ ನಿರ್ದೇಶಕರು ವಿಯೆಟ್ನಾಂಲಿದ್ದಾರೆ. ಇವರೆಲ್ಲ ಅಲ್ಲಿ ರೇಷ್ಮೆ ಅಭಿವೃದ್ಧಿ ಮಾಡ್ತೀವಿ, ಸಿಲ್ಕ್ ಉದ್ಯಮನ ಅಭಿವೃದ್ಧಿ ಮಾಡೋಕೆ ಏನೇನು ಮಾಡಬೇಕು ಅಂತ ಅಲ್ಲಿ ಅಧ್ಯಯನ ಮಾಡೋಕ್ಕೆ ಹೋಗಿದ್ದೀವಿ ಅಂತ ಅಲ್ಲಿದ್ದಾರೆ, ಇನ್ನೂ ಬಂದೇ ಇಲ್ಲ ಅವರು ವಾಪಸ್ಸು. ಆ ಹಂತದಲ್ಲಿ ಇಲ್ಲಿ ಸಿಲ್ಕ್ ಬೋರ್ಡ್ ಜಾಗನ ಕಿತ್ತಿ ಕ್ರೀಡಾಂಗಣ ಕೊಟ್ಟರೆ ಸರ್ಕಾರದ್ದು ಒಂದು ಕಡೆ ಡೆವಲಪ್ ಮಾಡಬೇಕು ಅಂತನ ಅಥವಾ ನಾಶ ಮಾಡಬೇಕು ಅಂತನ ಅರ್ಥ ಆಗಲ್ಲ. ಅದರಿಂದ ಯಾವ ಕಾರಣಕ್ಕೂ ಇದನ್ನು ಕ್ರೀಡಾಂಗಣಕ್ಕೆ ಅವಕಾಶ ಕೊಡಬಾರ್ದು. ಆಮೇಲೆ ಕ್ರೀಡಾಂಗಣ ಮಾಡೋ ಅಂಥ ಜಾಗನೂ ಅಲ್ಲ ಅದು. ಸುತ್ತಮುತ್ತ ಬಡಾವಣೆಗಳ ಸಾಂದ್ರತೆನೇ ಜಾಸ್ತಿ ಐತೆ. ಅಲ್ಲಿ ಏನಾದರೂ ಇವ್ರು ಕ್ರೀಡಾಂಗಣ ಮಾಡಿದ್ರೆ, ಯಾರಾದರೂ ಸರಿಯಾಗಿರೋರು ಒಂದು ಕ್ರಿಕೆಟ್ ಮ್ಯಾಚ್ ಹಾಕಿದ್ರೆ ಹೊಡೆದ ಬಾಲೆ ಎಲ್ಲ ಇಲ್ಲ ಗೋಪಾಲ್ಪುರದ ಮನೆ ಮೇಲೆ ಬೀಳ್ತವೆ, ಇಲ್ಲ ಭೈರಪುರದ ಮನೆ ಮೇಲೆ ಬೀಳ್ತವೆ. ಎಲ್ಲಿ ಮಾಡ್ತಾರೆ ಅವರು? ಕ್ರೀಡಾಂಗಣ ಅಂದ್ರೆ ಒಂದು ಕ್ರೀಡಾಂಗಣಕ್ಕೆ ಅದೇ ಆದ ಸೈಂಟಿಫಿಕ್ ಆಗಿ ಎಷ್ಟು ಎಕರೆ ಜಾಗ ಬೇಕು, ಪಾರ್ಕಿಂಗ್ ಜಾಗ ಬೇಕಲ್ಲ. ಒಂದು ಜಿಲ್ಲಾ ಮಟ್ಟದ್ದು ರಾಜ್ಯ ಮಟ್ಟದ್ದು ಒಂದು ಕ್ರೀಡಾಕೂಟ ಏರ್ಪಾಡು ಮಾಡ್ತೀವಿ ಅಂದ್ರೆ ಸಾವಿರಾರು ವೆಹಿಕಲ್ ಬರ್ತವೆ, ಅದು ಪಾರ್ಕಿಂಗ್ ಆಗುತ್ತೆ ಅಲ್ಲಿ. ಇವತ್ತಿನ ದಿನ ಟೆಂಪ್ರರಿಯಾಗಿ ಇರಲಿ, ಸದ್ಯಕ್ಕೆ ಜನಗಳ ಒತ್ತಡ ಐತೆ ಅಂದ್ಬಿಟ್ಟು KSICಲಿ ಮಾಡಿಬಿಡ್ರಿ ಅಂತಂದ್ರೆ ಅದು ಬಗೆಹರಿಯೋದಿಲ್ಲ. ಅದು ಯಾವಾಗಲೂ ಕ್ರೀಡಾಂಗಣ ನಿರ್ಮಾಣ ಮಾಡಬೇಕು ಅಂದ್ರೆ ಮುಂದಿನ 100 ವರ್ಷಗಳ ಒಂದು ಇದಿರಬೇಕು, ಐಡಿಯಾಲಜಿ ಇರಬೇಕು. ಡೆವಲಪ್ ಆದರೆ ಇಲ್ಲಿ ನ್ಯಾಷನಲ್ ಲೆವೆಲು, ಸ್ಟೇಟ್ ಲೆವೆಲು ಕ್ರೀಡಾಕೂಟಗಳನ್ನ ಏರ್ಪಾಡು ಮಾಡಿದ್ರು ಅದಕ್ಕೆ ಏನೂ ತೊಂದರೆ ಆಗಬಾರ್ದು. ಆ ಮಟ್ಟದ ಒಂದು ಕ್ರೀಡಾಂಗಣ ಮಾಡಿಕೊಡ್ಬೇಕು. ಇಲ್ಲ ಅಂದರೆ ಇದೊಂದು ಜಸ್ಟ್ ಒಂದು ಪಾರ್ಕ್ ಆದಂಗೆ ಆಗತ್ತೆ. ಖೋ ಖೋ ಒಂದು ಮಾತ್ರ ಮಾಡ್ಬೋದಪ್ಪ ಅಲ್ಲಿ, ಅದು ಬಿಟ್ಟರೆ ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಅದರಿಂದ ಈ ಜಾಗನೂ ಸೂಕ್ತ ಅಲ್ಲ. ಮತ್ತು ಕಾರ್ಖಾನೆ ಉಳಿಸ್ಬೇಕಾದ್ದು ಇವ್ರ ಕರ್ತವ್ಯ. ಇವತ್ತು ರಾಜಕಾರಣಿಗಳಿಗೆ ಒಂದು ಮಿನಿಮಮ್ ಹೆಸರು ಕೊಡ್ತಾ ಇರೋದು ಅಂದರೆ KSIC. ಏನಕ್ಕೆ ಅಂದರೆ ಸಾಮಾನ್ಯರು ಹೋಗಿ ರಾಜಕಾರಣಿಗಳ ಹತ್ರ, ಜನಪ್ರತಿನಿಧಿಗಳ ಹತ್ರ ಉದ್ಯೋಗ ಕೊಡಿಸಿ ಅಂತ ಹೋಗ್ತೀವಿ, ನಾವು ಹೋಗ್ತೀವಿ. ಇನ್ನೊಬ್ಬ ಅದನ್ನು ತೆರವು ಮಾಡಿಸಿದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲಿ ಒಂದು ಸ್ಪಾಟಿಗೆ ಬಂದ್ರಲ್ಲ, ಆ ಸ್ಪಾಟಲ್ಲಿ ನಿಂತ್ಕೊಂಡು ತಹಸೀಲ್ದಾರ್ಗೆ ಇವರು ಎಲ್ಲ ಕರೆಸಿ ನೋಡಿದ್ರೆ 800 ಎಕರೆ ಸಿಗುತ್ತೆ ನಿಮಗೆ. ಎಲ್ಲ ಅಕ್ರಮವಾಗಿ ಯಾರೋ ಲಿಕ್ವರ್ ಮಾಫಿಯಾ ಮಾಡೋರು, ಬೇರೆ ಬೇರೆಯವರು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಅದನ್ನು ತೆರವು ಮಾಡಿ, 800 ಎಕರೆ ತೆರವು ಮಾಡಿ. ಇಲ್ಲಿರೋರ್ಗೆ ಇಲ್ಲಿ APMC ಅವ್ರು 1 ಎಕರೆ ಕೊಟ್ಟವ್ರಿಗೆ 10 ಎಕರೆ ಕೊಡಿ. 800 ಎಕರೆ ಒಳಗೆ ಸರ್ಕಾರ ಮಾಡ್ಬೋದಲ್ಲ. ಇಲ್ಲ ಚವಳಿ ಭಾಗದಲ್ಲಿ ಒಂದು 520 ಯಾವುದೋ ಒಂದು ಸರ್ವೆ ನಂಬರ್ ಐತೆ, ಅಲ್ಲಿ ಎಷ್ಟೋ 12-13 ಎಕರೆ ಅಷ್ಟು ಸರ್ಕಾರಿ ಜಮೀನು ಐತೆ ಅಂತ ಹೇಳ್ತಿದ್ದಾರೆ, ಅಲ್ಲಿ ಮಾಡಿ. ಸರ್ಕಾರ ಇವತ್ತು ಮಸಾಣಗಳ ಒತ್ತುವರಿ ತೆರವು ಮಾಡ್ತಾ ಇಲ್ಲ, ಸರ್ಕಾರಿ ಭೂಮಿ ಒತ್ತುವರಿ ಆಗಿರೋ ತೆರವು ಮಾಡ್ತಿಲ್ಲ. ಚೆನ್ನಾಗಿ ನಡೀತಿರೋ ಸಂಸ್ಥೆಗಳಲ್ಲಿ ಕಿತ್ಕೊಂಡು ಕಿತ್ಕೊಂಡು ಬೇರೆ ಉದ್ದೇಶಕ್ಕೆ ಬಳಸ್ತೀವಿ ಅಂದ್ರೆ ಏನರ್ಥ ಇದು? ಮೊದಲು ಮಾನ್ಯ ಜಿಲ್ಲಾಧಿಕಾರಿಗಳು ತಲಕಾಡು ಭಾಗದಲ್ಲಿ, ಈಗ ಕೇತುಪುರ ಭಾಗದಲ್ಲೂ ಅಲ್ಲಿ ಅದು ಬೆಟ್ಟದ ತಪ್ಪಲಲ್ಲಿ ಕೇತುಪುರದ ಹತ್ರ ಅಲ್ಲೂ 70-80 ಎಕರೆ ಅಷ್ಟು ಸರ್ಕಾರಿ ಜಮೀನು ಐತೆ, ತೆರವು ಮಾಡಿಸಿ APMC ಅವ್ರಿಗೆ ಅಲ್ಲಿ ಕೊಡಿ, ಇಲ್ಲಿ APMC ಮಾಡಿ, ಇದು ಕ್ರೀಡಾಂಗಣ ಮಾಡಿ, ಯಾರು ಬೇಡ ಅಂತಾರೆ. ಇನ್ನೊಬ್ಬರ ಕಾಲ ತರದ ಕಟ್ ಮಾಡಿ ಇನ್ನೊಬ್ಬನ ಜೋಡಿಸಿದ್ರೆ ಆಗುತ್ತೆ ಅದು. ಇವನು ಅಂಗವಿಕಲ ಆಗ್ತದೆ, ಅವನು ಅಂಗವಿಕಲ ಆಗ್ತದೆ. KSICನೂ ನಡೆಯಲ್ಲ, ಕ್ರೀಡಾಂಗಣನೂ ಆಗಲ್ಲ, ಇದು ಅರ್ಧಂಬರ್ಧ, ಅದು ಅರ್ಧಂಬರ್ಧ. ಸೊ ಇದಕ್ಕೆ ಅವಕಾಶ ಕೊಡಬಾರ್ದು. ಏನಾದರೂ ಅವಕಾಶ ಕೊಟ್ಟರೆ ನಾವು ಬೃಹತ್ತಾಗಿ ಹೋರಾಟ ಮಾಡಬೇಕಾಗತ್ತೆ. ನಾವು ಎಲ್ಲರಿಗೂ ಗೌರವಯುತವಾಗಿ ನಾವು ಇದರ ಮನವಿ ಮಾಡ್ತಾ ಇರೋದು. ದಯಮಾಡಿ ಸರ್ಕಾರ ಈ ಆಲೋಚನೆ ಬಿಡ್ರಿ, ಸೂಕ್ತವಾದ ಜಮೀನು ಎಲ್ಲ ಐತೆ ಅಲ್ಲಿ ಕೊಡ್ರಿ. ಇಲ್ಲ APMC ಅವ್ರನ್ನ ಮನವಿ ಮಾಡಿ ನೀವು ಅವ್ರನ್ನ ಸಂಧಾನ ಮಾಡಿ ಅಲ್ಲಿ ಕೊಡಿ, ನಮ್ಮದು ಅಭ್ಯಂತರ ಇಲ್ಲ. ನಾವು ಅದಕ್ಕೋಸ್ಕರ ಹೋರಾಟ ನಿಂತಿದ್ದೀವಿ. ಕ್ರೀಡಾಂಗಣ ಬೇಡ ಅಂತ ಯಾರೂ ಇಲ್ಲ.
KAPCML.
ಇಲ್ಲ ಬದಲಿಯಾಗಿ ತಲಕಾಡಲ್ಲಿ ಭೂಮಿ ಐತೆ, ಇವ್ರಿಗೆ ಇಲ್ಲೇನು ಜಮೀನು ಕೊಡಲ್ಲ ಅಂತ ಹೇಳ್ತಿದ್ದಾರೆ, ಅವ್ರಿಗೆ ಅಲ್ಲಿ ಪರ್ಯಾಯವಾಗಿ ಜಮೀನು ಕೊಡಲಿ, ಇಲ್ಲಿ ಬಿಡಿಸ್ಕೊಳ್ಳಿ. ಇದು ಫ್ಯಾಕ್ಟ್ರಿ ಮುಚ್ಚುವಂಥ ಹುನ್ನಾರ ಆ ಥರ ಮಟ್ಟ ಆ ಥರದ ಆಲೋಚನೆ ಇಲ್ಲ. ಜನಗಳ ಒತ್ತಡ, ಇವತ್ತಿನ ದಿನ ಕ್ರೀಡಾಂಗಣ ಬೇಕು ಅನ್ನೋ ಒತ್ತಡದಲ್ಲಿ ಅವರು ಎಲ್ಲಾದರೂ ಒಂದು ಕಡೆ ಜನಗಳಿಗೆ ನಾವು ಸಮಾಧಾನ ಮಾಡಬೇಕು ಅನ್ನೋ ಉದ್ದೇಶದಿಂದ ಹುಡುಕಿದಾರೆ. ಅವ್ರಿಗೆಲ್ಲೂ ಆಲೋಚನೆ ಸಿಕ್ಕಿಲ್ಲ. ತಹಸೀಲ್ದಾರ್ ಅವ್ರಿಗಾಗಲಿ, DC ಅವ್ರಿಗಾಗಲಿ ಈ ಜಾಗ ಯಾರು ಸಜೆಸ್ಟ್ ಮಾಡಿದಾರೆ, ಆಲ್ರೆಡಿ ಕಾಂಪೌಂಡ್ ಐತಿ, ಇಲ್ಲೊಂದು ಮರಗಳು ತೆಗ್ದಾಕ್ಬಿಟ್ರೆ ಇದು ಏನು ಗಿಲ್ಲಿ ದಾಂಡ ಆಡ್ಬೋದಪ್ಪ ಅಲ್ಲಿ, ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ, ಕ್ರೀಡಾಂಗಣ ಅಂತೂ ಆಗಲ್ಲ ಅಲ್ಲಿ. ಖಂಡಿತ ಇದರಲ್ಲಿ KSIC ಯಾವಾಗಲೂ ಅದು ಅಲ್ಲಿ ಕ್ರೀಡಾಂಗಣ ಆಗಿದ್ರೆ ಒಂದು ಕಾರ್ಖಾನೆ ಒಂದು ಕ್ರೀಡಾಂಗಣ ಪಕ್ಕದಲ್ಲಿ ಇರಲ್ಲ ಎಲ್ಲೂ. ಕ್ರೀಡಾಂಗಣ ಆಗ್ತಿದ್ದಂಗೆ ಕ್ರೀಡಾಂಗಣ ವಿಸ್ತಾರ ಮಾಡೋಕೆ ಅವಕಾಶ ಬೇಕಾಗತ್ತೆ. ಇಲ್ಲ ಫ್ಯಾಕ್ಟ್ರಿ ವಿಸ್ತಾರ ಮಾಡಬೇಕು ಫ್ಯೂಚರಲ್ಲಿ, ಇಲ್ಲ ಕ್ರೀಡಾಂಗಣ ದೊಡ್ಡ ಡೆವಲಪ್ ಆಗಬೇಕು. ಈ ಎರಡಕ್ಕೂ ಇಕ್ಕಟ್ಟಾದಾಗ ಎರಡರಲ್ಲಿ ಯಾವ್ದಾದ್ರು ಒಂದು ಹೋಯ್ತದೆ. ಆಗ ಕ್ರೀಡಾಂಗಣಕ್ಕೆ ಅತಿಕ್ರಮಣ ಮಾಡ್ತಾರಂತ. ಆಮೇಲೆ ಇಲ್ಲಿ ನೀರ್ಗೆ ಹತ್ತಿರದಲ್ಲಿರೋ ಸೋರ್ಸ್ ಇದು. ಈ ಫ್ಯಾಕ್ಟ್ರಿ ಮಾಡಿರೋದು ಲೊಕೇಶನ್ನು ಪಕ್ಕದಲ್ಲಿ ಕಾವೇರಿ ನದಿ, ಈಗ ನೀರಿಗೆ ತೊಂದರೆ ಇಲ್ಲ, ಅದು 24 ಗಂಟೆ ಟೈಮ್ ನೀರು ಬೇಕು ಅಲ್ಲಿಗೆ ಕಾರ್ಖಾನೆ ನಡೆಸ್ಬೇಕಾದ್ರೆ. ಸೊ ಅದಕ್ಕೆ ಅನುಕೂಲ ಆಯ್ತು. ಇದನ್ನು ತಗೋಗಿ ಚಾಮರಾಜನಗರದಲ್ಲಿ ಇನ್ನೆಲ್ಲೂ ಮಾಡೋಕ್ಕಾಗಲ್ಲ, ಆದರೆ ಕ್ರೀಡಾಂಗಣ ಬೇರೆ ಜಾಗಗಳನ್ನೂ ಮಾಡ್ಬೋದು. ಸೊ ಇದು ಕ್ರೀಡಾಂಗಣಕ್ಕೆ ಅಷ್ಟು ಜಾಗನ ಸಾಲದಲ್ಲ ನಮ್ಮ ಪ್ರಕಾರ. ಅದರಿಂದ ಈ ಸೂಕ್ತನೇ ಅಲ್ಲ, ಅವ್ರ ಆಲೋಚನೆನೇ ಸೂಕ್ತ ಅಲ್ಲ, ಇಲ್ಲಿಗೆ ನಿಲ್ಲಿಸ್ಬೇಕು ಅಂತ. ಮುಂದಿನ ಹೋರಾಟ ಏನಿಲ್ಲ, ಬೃಹತ್ತಾಗಿ ನಾವು ಜನಜಾಗೃತಿ ನಾವು ಮೂಡಿಸ್ತೀವಿ. ನಾವೇನು ಈಗ ಕ್ರೀಡಾಂಗಣಕ್ಕೆ ನಾವು ಏನು ಸಪೋರ್ಟ್ ಮಾಡಿ ನಾವು ಬೆಂಬಲವಾಗಿದ್ವಿ, ಅದೇ ರೀತಿ ಕ್ರೀಡಾಂಗಣನೂ ಬೇಕು, KSICನೂ ಉಳಿಬೇಕು ಅನ್ನೋ ಹೋರಾಟ ಮಾಡ್ತೀವಿ ಅಷ್ಟೇ.